ಬುಧವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸಂಘದ ಅಧ್ಯಕ್ಷರಾದ Dhanraj Shetty ಅವರು, ಒಂದು ವಾರದಿಂದ ಅಲ್ಲಲ್ಲಿ ಧ್ವನಿವರ್ಧಕಗಳನ್ನು ಪೊಲೀಸರು ಮುಟ್ಟುಗೋಲು ಹಾಕಿಕೊಳ್ಳುತ್ತಿದ್ದಾರೆ. ಪೊಲೀಸರಲ್ಲೇ ಬೇಸ್ ಸ್ಪೀಕರ್ ಹಾಗೂ ಡಿಜೆ ಬಗ್ಗೆ ಗೊಂದಲಗಳಿವೆ, ಅಸ್ಪಷ್ಟತೆಯಿದೆ. ಇದರಿಂದಾಗಿ ಕಾರ್ಯಕ್ರಮ ಆಯೋಜಕರು, ಕಲಾವಿದರು ಹಾಗೂ ಸಂಘದ ಸದಸ್ಯರಿಗೆ ಸಮಸ್ಯೆಯಾಗಿದೆ ಎಂದರು. ನಾವು ಡಿಜೆ ಬಳಸುವ ಕುರಿತಂತೆ ಸರ್ಕಾರದ ಕಾನೂನನ್ನು ಗೌರವಿಸುತ್ತೇವೆ. ಆದರೆ ತೆರೆದ ಪ್ರದೇಶಗಳಲ್ಲಿ ಶಾಮಿಯಾನ ಹಾಕಿ ಕಾರ್ಯಕ್ರಮ ನಡೆಸುವ ಸಾರ್ವಜನಿಕ ಸಮಾರಂಭಗಳಲ್ಲಿ ಕೇವಲ ಐವತ್ತು ಡೆಸಿಬಲ್ ಸೀಮಿತಗೊಳಿಸಬೇಕು ಎನ್ನುವ ಆದೇಶ ಸರಿಯಾದುದಲ್ಲ. ಇದರಿಂದ ಜನರಿಗೆ ಯಾವುದೇ ರೀತಿಯ ಕಾರ್ಯಕ್ರಮದ ಧ್ವನಿ ಕೇಳಿಸಲಾರದು ಎಂದರು. ಅಷ್ಟಮಿ ದಿನದಂದು ಹಲವೆಡೆ ಪೊಲೀಸರು ಧ್ವನಿವರ್ಧಕಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಇದಕ್ಕೆ ಸರ್ಕಾರ ಒಂದು ಪರಿಹಾರವನ್ನು ಕಂಡುಕೊಳ್ಳಬೇಕು. ನಮಗೆ ವ್ಯಾಪಾರ ಇರುವುದೇ ಮಳೆಗಾಲದ ಅನಂತರದ ಹಬ್ಬದ ಸಂದರ್ಭದಲ್ಲಿ. ಅದಕ್ಕೂ ಈ ರೀತಿಯಾಗಿ ಅಡ್ಡಿ ಉಂಟು ಮಾಡಿದರೆ ನಷ್ಟವಾಗುತ್ತೆ ಎಂದು ಸ್ಥಾಪಕಾಧ್ಯಕ್ಷರಾದ ಅಶೋಕ್ ಕುಮಾರ್ ಬಿ ತಿಳಿಸಿದರು.
ಅದು ಸೌಂಡ್ ಲಿಮಿಟ್, ಅದೇ ಸೌಂಡ್ ಲಿಮಿಟ್ನ ಬಗ್ಗೆ ನಮ್ಗೆ ಹೇಳಲಿಕ್ಕೆ ಆಗುದು. ಅದು ಎಷ್ಟು ಬೇಕು ಅದು ನೋಡಿ ಅವರು ಅದನ್ನು ಮಾಡಲಿ. ಅದರ ಬಗ್ಗೆ ನಾವೇನು ಕಂಪ್ಲೇಂಟ್ ಇಲ್ಲ. ಅದು ಡಿ ಜೆ ಅಲ್ಲ, ಏನು ಸ್ಪೀಕರ್ ಏನಂತ ಅವ್ರಿಗೆ ಗೊತ್ತಿರ್ಬೇಕು ಏನು ಅಂತ. ಇದು ಇದ್ದದನ್ನು ಸಬ್ ನೋಡಿಕೊಂಡು ಡಿ ಜೆ ಸ್ಪೀಕರ್ ಅಂತ ಅದಕ್ಕೆ ಅರ್ಥವಿಲ್ಲ. ಡಿ ಜೆ ಅಂತ ಸಪ್ರೇಟ್ ಸ್ಪೀಕರ್ ಬರುವುದಿಲ್ಲ ಡಿ ಜೆಗೆ. ಡಿ ಜೆ ಅಂದ್ರೆ ಡಿ ಡಿಸ್ಕೋ ಜಾಕಿ, ಅವನು ಡಿ ಜೆ ಪ್ಲೇ ಮಾಡುವವನಿಗೆ ಡಿ ಜೆ ಅಂತ. ಅವನಿಗೆ ಸ್ಪೀಕರ್ ಹಾಕಿ ಕೊಡೋದು ನಾವು. ವಾಲ್ಯೂಮ್ನ ಬಗ್ಗೆ, ಡೆಸಿಬಲ್ನ ಬಗ್ಗೆ ಅದು ಅವರು ಬಂದು ನೋಡ್ಕೊಳ್ಳಿ. ಅದರ ಬಗ್ಗೆ ನಾವು ತಲೆ ಕೆಡಿಸಿಕೊಳ್ಳುದಿಲ್ಲ.
ಈ ಸಂದರ್ಭದಲ್ಲಿ ಸಂಘದ ಗೌರವಾಧ್ಯಕ್ಷರಾದ ರಾಜಶೇಖರ್ ಶೆಟ್ಟಿ ಕುರ್ತಮುಗೇರ್, ಮಹೇಶ್ ಬೋಳಾರ್ ಎಲ್ಎಂ, ಸುದರ್ಶನ್, ದೇವರಾಜ್, ನಿಶಿತ್ ಪೂಜಾರಿ, ಬಾಬು ಕೆ ವಿಟ್ಲ ಮತ್ತಿತರರು ಉಪಸ್ಥಿತರಿದ್ದರು.